ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡಿಗರಿಗೆ. ಇವತ್ತಿನ ದಿನ ಇಲ್ಲಿ ಒಂದು ಕಂಪ್ನಿ, ನಾಟಕ ಕಂಪ್ನಿ ಐತಿ. ಅದೊಂದು ಚಿತ್ತರಗಿ ಕಂಪ್ನಿ. ಆ ಒಂದು ಭಾಳ ವರ್ಷದಿಂದ ಈ ಒಂದು ನಾಟಕ ರಂಗಭೂಮಿಯನ್ನು ಇವರು ಬೆಳೆಸ್ಕೊಂಡು ಈ ಒಂದು ರಂಗಭೂಮಿಗೆ ಶ್ರಮ ಪಟ್ಕೋತ ಈ ಒಂದು ರಂಗಭೂಮಿಯಲ್ಲಿ ಸೇವೆ ಮಾಡಾಕತ್ತಾರ. ಅಂಥ ಒಬ್ಬರ ಕಲಾವಿದರನ್ನ ಇವತ್ತಿನ ದಿವಸ ಇಲ್ಲಿ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಇದೊಂದು ಚಿತ್ತರಗಿ ಕಂಪ್ನಿ. ಆ ಚಿತ್ತರಗಿ ಕಂಪ್ನಿ ಒಳಗೆ ಇಂಥ ಒಂದು ಕಲಾ ತಂಡ ಐತಿ ನೋಡ್ರಿ. ಈ ಒಂದು ಕಲಾ ತಂಡದೊಳಗೆ ಒಬ್ಬರು ಒಂದು ನಟರನ್ನ ಸ್ಪೆಷಲ್ ಆಗಿ ತಂದಿರ್ತಾರ. ಅಂಥ ನಟರೊಳಗೆ ಇದ್ರೊಳಗೆ ಜೂನಿಯರ್ ನಟರುಗಳು ಅದಾರ ನೋಡ್ರಿ. ಇದ್ರೊಳಗೆ ನೋಡ್ರಿ, ಇಲ್ಲಿ ನೀವು ನೋಡಾಕತ್ತೀರಿ, ಜೂನಿಯರ್ ಪ್ರಭಾಕರ್ ಅವ್ರು ಅದಾರ. ಆನಂತರ ಸಾಹಸ ಸಿಂಹ Vishnuvardhan sir, junior Vishnuvardhan sir ಅದಾರ ನೋಡ್ರಿ. ಈ ನಾಟಕ ಬಂಪರ್ ಬಂಗಾರಿ ಸೂಪರ್ ಶಿಂಗಾರಿ ಅಂತ ಒಂದು ನಾಟಕ ಈ ಒಂದು ಬಾದಾಮಿ ಬನಶಂಕರಿ ಜಾತ್ರೆ ಒಳಗೆ ಐತಿ ನೋಡ್ರಿ. ಆನಂತರ ಜೂನಿಯರ್ ರಾಜ್ಕುಮಾರ್ ಅವರು ಇದ್ದದ್ದು ಬ್ಯಾನರ್ ಐತಿ. ಇಂತಿಂಥ ಒಂದು ವಿಶೇಷ ಕಲಾ ತಂಡ ಈ ಒಂದು ಕುಮಾರ ವಿಜಯ್ ನಾಟಕ ಸಂಘ ಚಿತ್ತರಗಿ ಅವರ ಒಂದು ಕಂಪನಿಯಿಂದ ಇಂಥ ಒಂದು ನಾಟಕ ಐತಿ. ಇದ್ರೊಳಗೆ ಜೂನಿಯರ್ ಆರ್ಟಿಸ್ಟ್ಗಳು, ಜೂನಿಯರ್ ಹೀರೋಗಳು ಇದ್ರೊಳಗೆ ಅದಾರ ನೋಡ್ರಿ. ಇದು ನಾಟಕ ಬಂಪರ್ ಬಂಗಾರಿ ಸೂಪರ್ ಸಿಂಗಾರಿ. ಆ ಸ್ಟೇಜ್ ಇಲ್ಲೈತಿ ನೋಡ್ರಿ. ಓಕೆ, ಈ ಒಂದು ಕಲಾವಿದರ ಬಳಗವನ್ನು ನಾವು ನೋಡಿದೇವಿ ಈ ಒಂದು ಬ್ಯಾನರ್ ಮುಖಾಂತರ. ಇದ್ರೊಳಗೆ ಸ್ಟೇಜಿನೊಳಗೆ ಹೋಗಿ ಆ ಒಂದು ಕಲಾವಿದರ ತಂಡವನ್ನು ಭೇಟಿಯಾಗೋಣ. ಇಲ್ಲೊಬ್ಬರ ಕಲಾವಿದರನ್ನ ಭೇಟಿ ಬರೋಣ. ಓಕೆ, ಒಬ್ಬರು ಕಲಾವಿದರ ಅದಾರ, ಬರ್ರಿ ನೋಡೋಣ. ಹಲೋ, ನಮಸ್ಕಾರ ರೀ. ನಿಮ್ಮ ಒಂದು ಪಾತ್ರ, ಆನಂತರ ಈ ಒಂದು ನಾಟಕದಲ್ಲಿ ಬರುವಂಥ ನಿಮ್ಮ ಕತೆ, ಈ ಒಂದು ಯಾವ ಥರ ಸ್ಟೋರಿ ಐತಿ, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಹೇಳ್ರಿ ನಮ್ಮ ಒಂದು ವೀಕ್ಷಕರಿಗೆ. ಈ ಒಂದು ಎಲ್ಲ ಥರದ ಒಂದು ಮಾಹಿತಿ ಹೇಳ್ರಿ ನಮಗೆ.
ನಮಸ್ಕಾರ, ನಾವು ಶ್ರೀ ಕುಮಾರ ವಿಜಯ ನಾಟಕ ಸಂಘ ಚಿತ್ತರಗಿ ಕಂಪ್ನಿಯಿಂದ ಶ್ರೀ ಬನಶಂಕರಿ ದೇವಿ ಜಾತ್ರೆಯಲ್ಲಿ ನಾವು ಈ ಹಿಂದೆನೂ ಬಂದಿದ್ವಿ. ಸಂಧಿಮನಿ ಸಂಗವ, ಹೋದ ವರ್ಷ ಗಡಿಬಿಡಿ ಗಂಗವ್ವ ಆಡಿದ್ವಿ. ನಮ್ಮ ನಾಟಕ ಬಹಳ ಚೆನ್ನಾಗಿದೆ. ಸಂಸಾರ ಸಮೇತ ಕೂತು ನೋಡುವಂಥ ನಾಟಕ. ನಾಟಕದ ಹೆಸರು ಬಂಪರ್ ಬಂಗಾರಿ ಸೂಪರ್ ಸಿಂಗಾರಿ ಅಂತ. ಹಾಸ್ಯಭರಿತವಾದ ನಾಟಕ. ಫ್ಯಾಮಿಲಿ ಅತಿ ಅವಶ್ಯವಾಗಿ ಹೆಣ್ಮಕ್ಳು ಆರಾಮ್ ಬಂದು ಕೂತು ನೋಡುವಂಥ ನಾಟಕ. ಅಶ್ಲೀಲ ಮಾತಿಲ್ಲ, ಹೊಲಸು ಮಾತಿಲ್ಲ, ಹೊಲಸು ಡ್ಯಾನ್ಸ್ ಇಲ್ಲ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ಕುಂತು ನಾಟಕ ನೋಡಿ ಹೋಗ್ಬೋದು. ಇಲ್ಲೇ ಬನಶಂಕರಿ ಜಾತ್ರೆ ಒಳಗೆ ಐತಿ. ಸ್ಟೋರಿ ಒಳಗೆ ಜೂನಿಯರ್ ವಿಷ್ಣುವರ್ಧನ್ ಹಾಗೂ ಜೂನಿಯರ್ ಪ್ರಭಾಕರ್ ಇವರು ಇರ್ತಾರೆ. ಕಾಮಿಡಿ ಒಳಗೆ ಶ್ರೀಯುತ ದಯಾನಂದ್ ಬೀಳಗಿ, ಶ್ವೇತಾ ಬೀಳಗಿ ಮತ್ತು ನಮ್ಮ ಬದಾಮಿ ಬೆಡಗಿ ಹಳ್ಳಿಗಳ ನಾಟಕ ಹೋಗ್ತಾರೆ. ಅವರು ಐಶ್ವರ್ಯ ಬದಾಮಿ ಅಂತ ಅವರು ಹಾಸ್ಯ ಪಾತ್ರ ಮಾಡ್ತಾರೆ. ಜೊತೆಗೆ ನಾವು ವಿಜಯ್ ಜಾಲ್ಯಾಳ್ ಅಂತ ನಾವು ಹಾಸ್ಯ ಪಾತ್ರ ಮಾಡ್ತೀವಿ. ಮಹಾದೇವ್ ಜಾಲ್ಯಾಳ್ ಹಾಸ್ಯ ಪಾತ್ರದಲ್ಲಿ. ಐದು ಜನ ಕಾಮಿಡಿ, ಸ್ಟೋರಿ ಒಳಗೆ ನಾಲ್ಕು ಜನ ಇರ್ತಾರೆ. ಬಂದು ಆಶೀರ್ವಾದ ಮಾಡಿ. ಶ್ರೀ ಕುಮಾರ ವಿಜಯ ನಾಟಕ ಸಂಘ ಚಿತ್ರಗಿ ಕಲಾ ಬಳಗದಿಂದ ವಿನಂತಿ. ಸ್ವಾಗತ, ಸುಸ್ವಾಗತ.
ಕೇಳಿದ್ರಲ್ಲ, ಈ ನಾಟಕದ ಕತಿ ಯಾವ ಥರ ಐತಿ ಅನ್ನೋದನ್ನು ಈ ಒಬ್ಬರ ಕಲಾವಿದರ ಆ ಒಂದು ಮಾಹಿತಿಯನ್ನು ಕೊಟ್ರು. ಮುಂದಿನ ಭಾಗದೊಳಗೆ ಬರುವಂಥ ಇನ್ನೊಂದು ವಿಡಿಯೋದೊಳಗೆ ಒಬ್ಬರು ಖ್ಯಾತ ವಿಶೇಷ ಒಬ್ಬರು ಕಲಾವಿದರನ್ನು ಮುಂದಿನ ಭಾಗದೊಳಗೆ ತೋರಿಸ್ತೀನಿ. ಈ ಇಷ್ಟ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂದಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.